ಸರ್, ಇಲ್ಲಿ ಬಂದು ಈಗ ಮೂರು ವರ್ಷ ನಾಲ್ಕು ತಿಂಗಳು ನಡೀತಾ ಇದೆ. ನನ್ನ ಮಗ ಒಂದು ಸಣ್ಣ ಒಂದು ಆಪ್ರೇಷನ್ ಬಂದ, ಇವ್ರೇನು ಹೇಳಿದ ಒಂದು ಅಪೆಂಡಿಕ್ ಆಪ್ರೇಷನ್ ಅಂತ ಹೇಳ್ಬಿಟ್ಟು ಅದನ್ನು ದೊಡ್ಡದಾಗಿ ಮಾಡಿ ನನ್ನ ಮಗನ ಕೋಮಾ ತಳ್ಳಿಬಿಟ್ಟು, ಕೋಮಾ ತಳ್ಳಿ ಒಂದು ಸುಮಾರು ಒಂದು ಇಪ್ಪತ್ತೆಂಟು ದಿನ, ಇಪ್ಪತ್ತು ಇಪ್ಪತ್ತಾರು ಇಪ್ಪತ್ತೆಂಟು ದಿನ ಇದ್ದ ಅವನು ಕೋಮಾದಲ್ಲಿ. ಅದು ತದನಂತರ ಅವನೇನು ಮಾಡ್ದ, ಮತ್ತೆ ಬೇರೆ ಕಡೆ ಶಿಫ್ಟ್ ಮಾಡಿ ಅವನು ಸರಿ ಹೋಗ್ತಾನೆ ಸರಿ ಹೋಗ್ತಾನೆ, ಒಂದು ಮೂರು ತಿಂಗಳು ಸರಿ ಹೋಗ್ತಾನೆ, ಎರಡು ತಿಂಗಳು ಸರಿ ಹೋಗ್ತಾನೆ ಅಂತ ಹೇಳ್ಬಿಟ್ಟು ಈಗ ಮೂರು ವರ್ಷ ನಾಲ್ಕು ತಿಂಗಳು ನಡೀತಾ ಇದೆ. ಇಲ್ಲಿ ಏನು ಟ್ರೀಟ್ಮೆಂಟ್ಗಳು ಸರಿಯಾಗಿ ನಡೀತಾ ಇಲ್ಲ. ಪ್ರತಿಯೊಂದು ಪೇಮೆಂಟು ನಾವೇ ಮಾಡ್ತಾ ಇದೀವಿ, ಮೆಡಿಸಿನ್ಸು ಎಲ್ಲ ಖರ್ಚು ನಾವು ಮಾಡ್ತಾ ಇದೀವಿ. ಮತ್ತು ಅವ್ನ ಕೇರನ್ನು ನಾವೇ ಮಾಡ್ತಾ ಇದೀವಿ. ಎಸ್ಪೆಷಲಿ ನೋಡೋಕೆ ಹೋದ್ರೆ ಇಲ್ಲಿ ಅಂತ ಇದನ್ನು ಕೊಡ್ತಾ ಇಲ್ಲ. ಮತ್ತು ಈಗ ನಾವು ಇವ್ರು ಮಾಡಿರೋ ಒಂದು ನೆಗ್ಲಿಜೆನ್ಸಿ ಕೇಸನ್ನು ನಾವು ಆಲ್ರೆಡಿ ಈಗ ಕರ್ನಾಟಕ ಮೆಡಿಕಲ್ ಕೌನ್ಸಿಲಲ್ಲಿ ಫೈಲ್ ಮಾಡಿದ್ದೀವಿ. ಬಟ್ ಅಲ್ಲಿ ಏನಾಗಿದೆ, ಬೇರೆ ಹಿಯರಿಂಗ್ಸ್ಗಳು ಹೋಗ್ತಾ ಇದೆ, ಬಟ್ ನಮ್ಗೆ ಏನು ನ್ಯಾಯ ಸಿಗುತ್ತೆ ಅನ್ನೋದು ನಮಗೆ ಡೌಟ್ ಆಗ್ಬಿಟ್ಟಿದೆ. ಮುಂದಕ್ಕೆ ಏನಾಗುತ್ತೆ ನೋಡಬೇಕು. ಮತ್ತು ಇಲ್ಲಿ ಏನಾಗಿದೆ, ನಮಗೆ ಇಲ್ಲಿ ಎರಡು ಮೂರು ವರ್ಷದಿಂದ ನಮಗೆ ಇಲ್ಲಿ ಹೋರಾಟ ಮಾಡಿ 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 ಜೀವನನೇ ವ್ಯರ್ಥ ಆಗ್ಬಿಟ್ಟಿದೆ. ನಾವು ಇವತ್ತು ಗಲಾಟೆ ಮಾಡ್ದೋ ನಮಗೆ ನ್ಯಾಯ ಕೊಡಿಸಿ ಅಂತ, ಅವರು ಅದೇ ಅದೇ ಮಾತು ಹೇಳ್ತಾರೆ, ನೀವು ಕರ್ಕೊಂಡೋಗಿ ಮನೆಗೆ, ನೀವು ನಿಮ್ಮ ಓನ್ ರಿಸ್ಕಲ್ಲಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ ಹೊರತು ನಮಗೆ ಏನೇನು ನ್ಯಾಯ ಪರಿಹಾರ ಏನು ಕೊಡ್ತಾರೆ ಅನ್ನೋದು ಕೊಡ್ತಾನೆ, ಏನು ನ್ಯಾಯನೇ ಕೊಡ್ತಾಯಿಲ್ಲ ಅವರು. ಹಾಗಾಗಿ ಈಗ ಏನಾಗಿದೆ, ನಾವು ನಾವು ಏನು ಮಾಡಬೇಕು ಅನ್ನೋದು ಮುಂದೆ ದಿಕ್ಕಿ ತೋರಿಸ್ದಾಗ ಆಗ್ಬಿಟ್ಟಿದೆ. ಇವನು ಅವನಿಗೆ ಒಂದು ನಾಲ್ಕು ವರ್ಷದ ಹೆಣ್ಮಗು ಇದೆ, ಅವ್ರ ಹೆಂಡತಿ ಇದ್ದಾಳೆ. ಹಾಂ, ಅವನಿಗೆ ಈಗ ಮೂವತ್ತ್ನಾಲ್ಕು ವರ್ಷ. ಮೊನ್ನೆ ಅವನಿಗೆ ಬರ್ತಡೇ ಆಯಿತು, ಮೂವತ್ತ್ನಾಲ್ಕು ವರ್ಷದ ಬರ್ತಡೇ. ಹಾಂ, ಅವನ ಪರಿಸ್ಥಿತಿ ಹಿಂಗಿದೆ, ಮನೆಗೆ ದುಡಿತಾ ಇದ್ದ ವ್ಯಕ್ತಿ ಈ ಥರ ಎಲ್ಲ ಮಲಗಿಸ್ಬಿಟ್ಟಿದ್ದಾರೆ. ಈಗ ಯಾವುದೇ ನ್ಯಾಯ ನ್ಯಾಯ ಪರಿಹಾರ ನಮ್ಗೆ ಸಿಗ್ತಾ ಇಲ್ಲ. ಹಾಂ, ಮುಂದಕ್ಕೆ ನಮ್ಗೆ ಏನು ದಿಕ್ಕಿ ತೋರಿಸ್ದಾಗ ಆಗ್ಬಿಟ್ಟಿದೆ. ಈ ಸರ್ಕಾರ ಅಂತೂ ನಾವು ಸರ್ಕಾರಕ್ಕೆ ಪ್ರತಿಯೊಂದನ್ನು ಲೆಟರ್ ಹಾಕಿದ್ದೀನಿ, ಎಲ್ಲನೂ ಮಾಡಿದ್ದೀನಿ. ತನಿಖೆ ಮಾಡ್ತೀನಿ ಅಂದರೆ ಇದ್ರ ತನಿಖೆ ವರದಿನೇ ನಮ್ಗೇನು ಏನಂತ ಗೊತ್ತಾಗ್ತಿಲ್ಲ. ನಮ್ಗೆ ಯಾರಿಗೂ ಇಂಟಿಮೇಷನ್ ಮಾಡ್ತಾ ಇಲ್ಲ. ಈ ಈ ರೀತಿ ಪರಿಸ್ಥಿತಿ ಇದೆ. ಈಗ ನಾವು ಏನು ಮಾಡಬೇಕು ಅನ್ನೋದು ಯೋಚನೆ ಮಾಡ್ತಾ ಇದೀವಿ. ಇವತ್ತು ನಾವು ಡಿಸ್ಚಾರ್ಜ್ ಮಾಡೋಣ ತಗೊಳ್ಳೋಣ ಅಂತಂದ್ರೆ ಮುಂದಕ್ಕೆ ಏನಪ್ಪ ನಮ್ಮ ರಿಸ್ಕು, ಅವ್ರ ಭವಿಷ್ಯ ಏನು, ನಾವು ಹೆಂಗೆ ಅವನ್ನ ಕಾಪಾಡಬೇಕು, ಇದೆಲ್ಲ ಭಾಳ ಕ್ವಶನ್ ಆಗ್ಬಿಟ್ಟಿದೆ. ಏನು ಮಾಡಬೇಕು ಅನ್ನೋದು ನಾವು ಈ ಮಾಧ್ಯಮದ ಮುಂದೆ ಹೇಳ್ಕೊತಾ ಇದ್ದೀವಿ.
ಸದ್ಯ ಈಗ ಮೆಡಿಕಲ್ಗೆ ಏನು ಬರ್ಸಿದ್ರೆ ಅಮ ಅಮೌಂಟ್ ಎಲ್ಲ, ಸೊ ಇವ್ರು ಯಾವುದೋ ಫ್ರೀ ಆಗಿ ಮಾಡಿಲ್ವಾ ಇವರು?
ಹ್ಞೂ ಪ್ರತಿಯೊಂದು ಮೆಡಿಸಿನ್ಗಳು ಮತ್ತು ಒಂದು ಫಿಸಿಯೋಥೆರಪಿ ಇದೆಲ್ಲ ನಮ್ಮ ಓನ್ ಕಾಸ್ಟಿಂದ ಕೊಡ್ತಾ ಇದ್ದೀವಿ.
ಬಟ್ ಇಲ್ಲಿ ಸರ್ಕಾರ ಅಂತ ಫ್ರೀ ಕೊಡ್ಬೇಕಂದ್ರೆ ನಿಮ್ಮ ಹತ್ರ ಎಷ್ಟು ಖರ್ಚು ಆಗಿದೆ ಸರ್ ಇಲ್ಲಿವರೆಗೂ?
ಸ ಈಗ ಸದ್ಯಕ್ಕೆ ಒಂದು ಹತ್ತತ್ರ ಒಂದು ಮೂರ್ನಾಲ್ಕು ಲಕ್ಷ ಖರ್ಚಾಗಿದೆ ಸರ್ ಮೆಡಿಸಿನ್ಗಳಿಗೆ.
ಹ್ಮ್ ಸೊ ಈಗ ಏನ್ ಮಾ ಅನ್ನ ಮಾಡ್ತೀನಿ ಅಂತ ಹೇಳ್ತಿರೋದು ಇವರು?
ಇವರು ಅದು ರೂಮ್ ಬೆಡ್ ಬೆಡ್ ಚಾರ್ಜ್ ಏನಿದೆ, ರೂಮ್ ಚಾರ್ಜ್ ಏನಿದೆ ಅದನ್ನು ಮನ್ನಾ ಮಾಡ್ತೀವಿ.
ಹ್ಮ್ ಹ್ಮ್ ಟೋಟಲ್ ಬಿಲ್ ಯಾವುದನ್ನು ಕೊಡಲ್ಲ ಅಂತ ಇದ್ದಾರೆ.
ಅದೊಂದನ್ನು ನಾವು ಮನ್ನಾ ಮಾಡ್ಕೊಡ್ತೀವಿ. ಇನ್ನು ಮೆಡಿಸಿನ್ಸ್ ಎಲ್ಲ ನಾವು ಕೊಡಲ್ಲ.
ಹ್ಮ್
ನಾವು ಏನೇನು ಪರಿಹಾರ ಏನಿಲ್ಲ, ನೀವೇನು ಮೆಡಿಕಲ್ ಕೇಸ್ ಹಾಕಿದ್ರ ಅಲ್ಲಿಂದ ನೀವು ಏನೋ ಪರಿಹಾರ ಸೂಚಿಸಿದ್ರೆ ನೀವು ತಗೊಳ್ಳಿ, ನಮ್ಮ ಕೈಯಿಂದ ನಾವು ಏನು ಕೊಡೋಕ್ಕಾಗಲ್ಲ ಅಂತ.
ಹ್ಮ್.